ఉదయం ఏడు కోట్లు రాక్షసలకు పెట్టి అడ్డం పిలిచి చెన్నాడి కండుకుంట్లు అలగించిరే మహావీరే చౌదేశ్వరికి ఒక చేతరే ఒక చేతరే స్థూలము ఒక చేత వలరే చక్రము ఒక చేతరే ಶ್ರೀ ಚೌಡೇಶ್ವರಿ ದೇವ ಶ್ರೀ ಏರ್ಪೇಟೆ ಗ್ರಾಮದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಇವತ್ತಿನ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಅಂಗವಾಗಿ ಶ್ರೀ ಚೌಡೇಶ್ವರ ದೇವಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಮತ್ತೆ ಕ್ಷೀರಾಭಿಷೇಕ ಹಾಗೂ ವಿಶೇಷವಾಗಿ ರುದ್ರಾ ರುದ್ರಾಕ್ಷಿಯಿಂದ ಅಂತ ಅಲಂಕಾರ ಮಾಡಲಾಗಿದೆ ಹಾಗೂ ಅನ್ನದಾನ ನೆರವೇರಿದೆ ಮತ್ತೆ ಪ್ರತ್ ಭೀಮನ ಮಾಸದಿಂದ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಚೌಡೇಶ್ವರಿ ವರ್ಧಂತಿಯ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ ಪೂಜೆ ಅನ್ನದಾನ ವಿನಿಯೋಗ ಇರ್ತದೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ ರುದ್ರಾಕ್ಷಿ ಇವತ್ತಿನ ಸೇವಾರ್ಥದಾರರು ಇವತ್ತಿನ ರುದ್ರಾಕ್ಷಿ ಅಮ್ಮನವರ ಅಭಿಷೇಕ ಹಾಗೂ ಅಲಂಕಾರದ ಸೇವಾರ್ಥದಾರರು ನಾಗರಾಜ್ರು ಸಿದ್ದಪ್ಪ ಪರಿಮಳ ಮೇಡಮ್ ಮತ್ತು ಪ್ರೇಮಾ ಸವಿತಾ ಸವಿತಾ ರಾಜಶೇಖರ್ ಪ್ರೇಮಾ ಶ್ರೀಕೃಷ್ಣ ಇವತ್ತಿನ ಸೇವಾರ್ಥದಾರರು ಹಾಗೂ ಇದೇ ರೀತಿ ಹೆಚ್ಚಿನ ದಾನಿಗಳು ಕೂಡ ದಾನವನ್ನು ಕೊಟ್ಟು ದೇವಿ ಕೃಪೆಗೆ ಪಾತ್ರರಾಗಬೇಕು ನಾನು ಚೌಡೇಶ್ವರದ ಅರ್ಚಕರು ರವಿಶಾಸ್ತ್ರಿ ಅಂತೇಳಿ ಹೆಸರು